ಬದುಕಿನ ರೀತಿ ರೀತಿಗಳನ್ನು ಬದಲಾವಣೆ ಮಾಡಿಕೊಳ್ಳೋದಕ್ಕೆ ಸಂವಿಧಾನದ ಆಶಯವನ್ನು ಈಡೇರಿಸೋದಕ್ಕೆ ನಮಗೆ ಇವತ್ತು ಶಿಕ್ಷಣ ಅತ್ಯಂತ ಅವಶ್ಯಕತೆ ಅನ್ನುವಂಥದ್ದು ಸಾಕಷ್ಟು ಸಮಸ್ಯೆಗಳಿದೆ ಆತ್ಮೀಯರೆ ಮನೆಗಳಲ್ಲಿದೆ ಎಲ್ಲ ಕಡೆನೂ ಇದೆ ಈಗ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ ಎಲ್ಲ ಕಡೆ ಸಮಸ್ಯೆಗಳಿದೆ ಆದರೆ ಸಮಸ್ಯೆಯನ್ನು ಮೀರಿ ನಿಂತು ನಾವು ಶಿಕ್ಷಣವನ್ನು ಮಕ್ಕಳಿಗೆ ಕೊಡಿಸ್ಬೇಕಾಗಿದೆ ಎಲ್ಲರೂ ಕೂಡ ಶಿಕ್ಷಣವನ್ನು ಪಡ್ಕೋಬೇಕಾಗಿದೆ ಆ ನಿಟ್ಟಿನಲ್ಲಿ ನಮ್ಮ ಸಮಸ್ಯೆಗಳನ್ನು ಬದಿಗೊತ್ತಿ ನಮ್ಮ ಮಕ್ಕಳಿಗೆ ಉತ್ತಮವಾದಂಥ ಶಿಕ್ಷಣವನ್ನು ಕೊಡುವ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಅದಕ್ಕೆ ಶ್ರಮಿಸಬೇಕು ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಆದ್ಮೇಲೆ ನಮಗೆ ಸಂವಿಧಾನ ನಮ್ಮ ಪವಿತ್ರ ಗ್ರಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ಓದಿದಾಗ ಗೊತ್ತಾಗುತ್ತೆ ನಮಗೆ ಅವರೆಷ್ಟೆಲ್ಲ ಕಷ್ಟಪಟ್ಟಿದ್ರು ಅಂತ ಬಹುಶಃ ಅವರು ಪಟ್ಟಂಥ ಕಷ್ಟನ ನಾವು ನೀವು ಯಾರೂ ಕೂಡ ಕಷ್ಟಪಡ್ತೇ ಇಲ್ಲ ಇವತ್ತು ಸಾಕಷ್ಟು ಸವಲತ್ತುಗಳಿದೆ ನಮಗೆ ಆ ಸವಲತ್ತುಗಳು ಸಿಕ್ಕಾದ ಏನಾಗ್ತಾ ಇದೆ ನಮ್ಮಲ್ಲಿ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳುವಂಥದ್ದು ನಮಗೆ ಸ್ಕಿಲ್ ಅನ್ನುವಂಥದ್ದು ಬರ್ತಾ ಇಲ್ಲ ಸವಲತ್ತುಗಳಿದೆ ಅದನ್ನು ಹೇಗೆ ಬಳಸ್ಕೋಬೇಕು ಅದ್ರ ಮೂಲಕ ನಾವು ಹೇಗೆ ಸಮಾಜದಲ್ಲಿ ನಾವು ತೆರ್ಕೋಬೇಕು ಸಮಾಜದಲ್ಲಿ ನಾವು ಉನ್ನತ ಮಟ್ಟಕ್ಕೆ ಬರಬೇಕು ಅನ್ನುವಂಥದ್ದು ಆತ್ಮೀಯರೇ ನಮ್ಮ ಸಂವಿಧಾನ ಅದು ತುಂಬ ವಿಶಾಲವಾದಂಥ ಸಂವಿಧಾನ ಲಿಖಿತ ರೂಪದಲ್ಲಿರುವಂಥ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಸಂವಿಧಾನವನ್ನು ರಚನೆ ಮಾಡುವಂಥ ಸಂದರ್ಭದಲ್ಲಿ ಅನುಭವಿಸಿರುವಂಥ ನೋವು ಪಟ್ಟಂಥ ಪಾಡು ಅದು ಅವರಿಗೆ ಮಾತ್ರ ಗೊತ್ತು ಒಂದು ಆತ್ಮೀಯರಲ್ಲಿ ನಾನು ಕೇಳ್ಕೊಡುವಂಥದ್ದು ಏನಂತಂದರೆ ಅಂಬೇಡ್ಕರ್ ಅವರ ಕೊನೆಯ ದಿನ ಅನ್ನುವಂಥದ್ದು ಒಂದು ಪುಸ್ತಕ ಇದೆ ಖಂಡಿತ ಎಲ್ಲರೂ ಕೂಡ ಅದನ್ನು ಓದಿ ಕೊಂಡುಕೊಂಡು ಅದನ್ನು ಓದಿದಾಗ ಓದಿ ಕೊನೆಗೆ ಕಣ್ಣೀರು ಹಾಕದ ಇದ್ರೆ ಅವರು ಮನುಷ್ಯರೇ ಅಲ್ಲ ಅನ್ನುವಂಥದ್ದು ಅಂದ್ರೆ ಆ ವ್ಯಕ್ತಿ ಇಡೀ ಸಮಾಜಕ್ಕೆ ಇಡೀ ದೇಶಕ್ಕಾಗಿ ಇಡೀ ತನ್ನ ಬದುಕನ್ನೇ ಮುಡಿಪಾಗಿಟ್ಟಂತಹ ದಿನಗಳನ್ನು ನಾವು ನೆನೆಸ್ಕೊಂಡ್ರೆ ಇವತ್ತು ಅವರ ಒಂದು ಆ ಶ್ರಮದ ಪ್ರತಿಫಲವಾಗಿ ಇವತ್ತು ನಾವೆಲ್ಲರೂ ಕೂಡ ಇದ್ದೀವಿ ಹೀಗೆ ಅನೇಕ ಜನರು ಸಂವಿಧಾನ ರಚನಾ ತಂಡದಲ್ಲಿದ್ದರು ಆದರೆ ಕೆಲವರು ಅನೇಕ ಕಾರಣಗಳಿಂದ ಹೊರಗೋದ್ರು ಕೆಲವರು ಅನಾರೋಗ್ಯದಿಂದ ತೀರಿಕೊಂಡ್ರು ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾನೇನಾದರೂ ಈ ಒಂದು ಕೆಲಸದಿಂದ ಹೊರಗೆ ಸರಿದಿದ್ದೆ ಆದರೆ ಈ ಸಮಾಜ ಈಗ ಹೆಂಗಿದೆ ಅದೇ ಸ್ಥಿತಿನಲ್ಲಿರುತ್ತೆ ಅಂತ ಯೋಚನೆಯನ್ನು ಮಾಡಿ ಆರೋಗ್ಯದ ಕೂಡ ಕಡೆಯೂ ಕೂಡ ಗಮನವನ್ನು ಕೊಡದೇನೆ ಹಗಲು ರಾತ್ರಿ ಊಟ ನಿತ್ಯ ಎಲ್ಲವನ್ನು ಬಿಟ್ಟು ಸಂವಿಧಾನವನ್ನು ರಚನೆಯನ್ನು ಮಾಡ್ತಾರೆ ಎರಡು ವರ್ಷಗಳ ಕಾಲ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಆ ಸಂವಿಧಾನವನ್ನು ರಚನೆಯನ್ನು ಮಾಡಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ನಮ್ಮ ದೇಶಕ್ಕೆ ಅದನ್ನು ಅರ್ಪಣೆಯನ್ನು ಮಾಡ್ತಾರೆ ಆದರೆ ಅದನ್ನು ನಾವು ಅಧಿಕೃತವಾಗಿ ಅಸ್ತಿತ್ವ ಕಥಕ್ಕೆ ಜಾರಿಗೆ ತಂದಂಥದ್ದು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಆ ಕಾರಣಕ್ಕಾಗಿ ನಾವು ಈ ದಿನವನ್ನು ಸಂವಿಧಾನ ದಿನ ಅಂತ ನಾವು ಆಚರಿಸ್ತಿದ್ದೀವಿ ಆದ್ಮೇಲೆ ಬರೀ ವೇದಿಕೆ ಮೇಲೆ ಮಾತಾಡಿರೋ ಸಾಲದು ಸಂವಿಧಾನದ ಆಶೆ ಏನು ಉದ್ದೇಶಗಳೇನು ಹಕ್ಕುಗಳೇನಿದೆ ಅದೆಲ್ಲವನ್ನು ಕೂಡ ಹೇಗೆ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಪ್ರಪಂಚದ ಅತ್ಯಂತ ಅದ್ಭುತವಾದಂಥ ಅನೇಕ ಸಂವಿಧಾನಗಳನ್ನು ಓದಿ ನಮ್ಮ ದೇಶಕ್ಕೆ ಯಾವ ರೀತಿಯಾದಂಥ ಸಂವಿಧಾನ ಬೇಕು ಅನ್ನುವಂಥ ಉತ್ತಮ ಅಂಶಗಳೆಲ್ಲವನ್ನು ಕೂಡ ಹೆಕ್ಕಿ ತೆಗೆದು ಈ ಒಂದು ಅತ್ಯಂತ ಅದ್ಭುತವಾದಂಥ ಸಂವಿಧಾನವನ್ನು ರಚನೆ ಮಾಡಿದ್ದಾರೆ ಹಾಗಾಗಿ ನಾವು ಇವತ್ತು ಸಂವಿಧಾನದ ಆಶಯ ಏನಿದೆ ಆಶಯವನ್ನು ಈಡೇರಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಶ್ರಮಿಸಬೇಕಾಗಿದೆ ಈಗಾಗಲೇ ಸಾಕಷ್ಟು ಸಮಯ ಆಗಿದ್ದರಿಂದ ಎಲ್ಲರೂ ಕೂಡ ಸಾಕಷ್ಟು ವಿಷಯಗಳನ್ನು ಈಗಾಗಲೇ ಹಂಚಿಕೊಂಡಿದ್ದಾರೆ ಮತ್ತೊಮ್ಮೆ ಅವಕಾಶ ಸಿಕ್ಕಿದಂಥ ಸುದಿನಗಳಲ್ಲಿ ನಾವು ಇನ್ನೊಂದಷ್ಟು ಉತ್ತಮವಾದಂಥ ವಿಚಾರಗಳನ್ನು ಹಂಚಿಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ತರಿಸಿ ಇಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಬಂದ್ತೀನಿ ಅದಕ್ಕಿಂತ ಮುಖ್ಯವಾಗಿ ನಾವು ಹೆಣ್ಣುಮಕ್ಕಳು ಸಂವಿಧಾನದ ಬಗ್ಗೆ ತಿಳ್ಕೋಬೇಕು ಯಾಕೆ ಸಂವಿಧಾನ ಅಂತ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ಲ ಓದಿರುವಂಥ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ ಹಿಂದೆ ಒಂದು ಕಾಲದಲ್ಲಿ ಹೆಣ್ಣುಮಕ್ಕಳ ಸ್ಥಿತಿಗತಿಗಳು ಹೇಗಿತ್ತು ನಾವು ನೀವೆಲ್ಲ ಹೀಗೆ ಬಂದು ಕೂತ್ಕೊಳ್ಳುವ ಹಾಗೆ ಇರಲಿಲ್ಲ ಆದರೆ ಸಂವಿಧಾನದಿಂದ ನಮಗೆ ಎಲ್ಲ ಹಕ್ಕುಗಳು ಸಿಕ್ಕಿದೆ ಗಂಡಸರಿಗೆ ಸರಿಸಮಾನವಾಗಿ ಇವತ್ತು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಹೆಣ್ಮಕ್ಳು ಕೆಲಸವನ್ನು ಮಾಡ್ತಾ ಇದ್ದಾರೆ ಎಲ್ಲ ಹಕ್ಕುಗಳು ಕೂಡ ಸಿಕ್ಕಿದೆ ನಮಗೆ ಸಂವಿಧಾನದಿಂದ ಆದ ಎಲ್ಲರೂ ಕೂಡ ಆ ನಿಟ್ಟಿನಲ್ಲಿ ಸಂವಿಧಾನ ಅರ್ಥ ಮಾಡಿಕೊಳ್ಳುವಂಥ ಅರ್ಥೈಸಿಕೊಡುವಂಥ ಕೆಲಸ ಇವತ್ತು ಆಗಬೇಕಾಗಿದೆ ಅಂತ ಹೇಳ್ತಾ ಈ ಒಂದು ವೇದಿಕೆಯಲ್ಲಿ ಕರ್ತಿ ನನಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಅನಿಸಿ ನನ್ನ ಮಾತನ್ನು ಮುಗಿಸ್ತೀನಿ ಎಲ್ಲರಿಗೂ ಶುಭವಾಗಿ